ಹಾಯ್ ಫ್ರೆಂಡ್ಸ್, ಇದು ಭಾನುವಾರದ ವಿಡಿಯೋ. ತಿಂಡಿಗೆ ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ ಎಗ್ ಬಿರಿಯಾನಿ ಮಾಡು ಅಂತ ಹೇಳ್ತಾಯಿದ್ರು. ನಾನು ದೇವ್ರ ಸಾಮಾನು ತೊಳ್ಕೊಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಎಗ್ ಬಿರಿಯಾನಿ ಮಾಡಲ್ಲ ಅಂದೆ. ಸೋಮವಾರ ಸಂಕಷ್ಟಹರ ಚತುರ್ಥಿ ಇತ್ತು, ಅದಕ್ಕೆ ನಾನು ಭಾನುವಾರನೇ ದೇವ್ರ ಸಾಮಾನೆಲ್ಲ ತೊಳ್ಕೊತಾ ಇದ್ದೆ. ಕೊನೆಗೆ ಅವರು ಮಶ್ರೂಮ್ ಆದರೂ ತಂದುಕೊಡ್ತೀನಿ, ಮಶ್ರೂಮ್ ಬಿರಿಯಾನಿ ಮಾಡಿಕೊಡು ಅಂತಂದರು. ಹೋಗಲಿ ಅಂದ್ಬಿಟ್ಟು ಮಶ್ರೂಮ್ ತರಿಸ್ಕೊಂಡು ಬಿರಿಯಾನಿ ಮಾಡಿದೆ. ಬಿರಿಯಾನಿನೂ ತುಂಬ ಚೆನ್ನಾಗೇ ಆಗಿತ್ತು ಫ್ರೆಂಡ್ಸ್. ಅದ್ರ ರೆಸಿಪಿ ವಿಡಿಯೋ <laughs> ಮಾಡೋಕ್ಕಾಗಲಿಲ್ಲ, ಬಟ್ ತುಂಬ ಚೆನ್ನಾಗಾಗಿತ್ತು. ಅಂದರೆ ಮಶ್ರೂಮ್ ಬಿರಿಯಾನಿ ಎಲ್ಲ ಮಾಡಿಕೊಂಡು ತಿಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡೆ. ಸ್ವಲ್ಪ ಆಚೆ ಹೋಗೋದಿತ್ತು, ನಮ್ಮ ಅಕ್ಕನ ಮಗಳು ಬಂದಿದ್ಲು. ಸೊ ನಾನು, ನಮ್ಮ ಅಕ್ಕ, ನಮ್ಮ ಪಾಪು ಎಲ್ಲರೂ ತುಮಕೂರಿಗೆ ಅಮಾನಿ ಕೆರೆ ಪಾರ್ಕಿಗೆ ಹೋಗ್ತಾಯಿದ್ವು. ಸೊ ಮಕ್ಕಳು ರಜದಲ್ಲಿ ಪಾಲಿಗೆ ಕರ್ಕೊಂಡೋದ್ರೆ ತುಂಬ ಚೆನ್ನಾಗಿ ಆಟಾಡ್ತಾರೆ, ಅಲ್ಲೂ ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಫೈನಲಿ ಅಮಾನಿ ಕೆರೆ ಪಾರ್ಕ್ ಹತ್ರ ಬಂದ್ವು. ಎಂಟ್ರೆನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಮಕ್ಕಳನ್ನ ಆಟ ಆಡ್ಸೋದಕ್ಕೆ, ವೀಕೆಂಡಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಈ ಪಾರ್ಕಲ್ಲಿ ರೈಟ್ ಸೈಡ್ಗೆ ಹೋದರೆ ಮಕ್ಕಳು ಆಟ ಆಡೋಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಲೆಫ್ಟ್ ಸೈಡಲ್ಲಿ ಅಷ್ಟು ಚೆನ್ನಾಗಿ ಅಷ್ಟು ಕಮ್ಮಿನೇ, ಬಟ್ ರೈಟ್ ಸೈಡಲ್ಲಿ ಸ್ವಲ್ಪ ಮುಂದೆ ಹೋದರೆ ತುಂಬ ಚೆನ್ನಾಗಿದ್ದಾವೆ ಆಟ ಆಡೋ ಪ್ಲೇಸೆಲ್ಲ. ಅದರಲ್ಲಿ ವ್ಯೂ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಸಂಡೇ ಹೋದರೆ ನಮ್ಮ ಟೈಮ್ ವೇಸ್ಟ್ ಆಗಲ್ಲ, ಯಾಕಂದರೆ ಒಳ್ಳೆ ಟೈಮ್ ಸ್ಪೆಂಡ್ ಆಗುತ್ತೆ. ಹಾಗೆ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ಅವ್ರಿಗೂ ಆಟ ಆಡೋಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ನೋಡೋದಕ್ಕೂ ಎಲ್ಲ ತುಂಬಾ ಚೆನ್ನಾಗಿರೋ ಪ್ಲೇಸು. ಸೊ ಫೈನಲಿ ನಾವು ಕೂಡ ಆಟ ಆಡೋ ಹತ್ರ ಕರ್ಕೊಂಡು ಹೋದ್ವು ಮಕ್ಕಳನ್ನ. ನೋಡಿ, ಅಲ್ಲಿ ಮಕ್ಕಳು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತ ಹೇಳ್ಬೋದು. ಹಾಗೆ ಒಂಥರ ಪೀಸ್ಫುಲ್ಲಾಗಿದೆ, ಯಾವುದೇ ಥರ ಗಲಾಟೆ ಏನೂ ಇರೋದಿಲ್ಲ. ಮಕ್ಕಳಷ್ಟೇ ಅಲ್ಲ, ದೊಡ್ಡೋರ್ಗೂ ಕೂಡ ತುಂಬಾ ರೆಸ್ಟಿಂಗ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅವ್ರ ಜೊತೆ ನಾವು ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ವು. ಆ ಮಕ್ಕಳನ್ನ ಆಟ ಆಡ್ಸೋದ್ರಲ್ಲೇ ನಮ್ಮ ಎಂಜಾಯ್ಮೆಂಟ್ ಇರುತ್ತೆ ಅಂತ ಹೇಳ್ಬೋದು. ನಮ್ಮ ಚಿನ್ನಮ್ಮ ಮತ್ತು ನಮ್ಮ ಅಕ್ಕನ ಮಗಳು ಎಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಾವು ಅವ್ರ ಜೊತೆ ಸೇರ್ಕೊಂಡು ತುಂಬ ಎಂಜಾಯ್ ಮಾಡಿದ್ವು. ಯಾಕಂದರೆ ಸಿಗೋದು ಒನ್ ಡೇ, ಮಕ್ಕಳ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವು. ಮತ್ತು ನಾಳೆಯಿಂದ ನಮ್ಮ ಬ್ಯುಸಿ ಲೈಫು ಒಂದು ವಾರ ಪೂರ್ತಿ ಕೆಲಸದಲ್ಲಿ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ನಮಗೆ ಸಿಗೋದೇ ಒಂದು ಸಂಡೇ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಸೊ ತುಂಬಾ ಚೆನ್ನಾಗಿತ್ತು ನಮಗೆ ಅಲ್ಲಿನ ಖುಷಿ ಎಲ್ಲ. ಸೊ ಫೈನಲಿ ಅಲ್ಲಿ ಚೆನ್ನಾಗಿ ಒಂದೆರಡು ಸೆಲ್ಫಿ ಎಲ್ಲ ತೆಕ್ಕೊಂಡು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಮಕ್ಕಳಂತೂ ತುಂಬಾ ಚೆನ್ನಾಗಿ ಆಟಾಡ್ತಾಯಿದ್ರು. ಅಲ್ಲಿ ಒಂದು ಕಾರ್ ಥರ ಇತ್ತು. ನಮ್ಮ ಚಿನ್ನಮ್ಮ ಅದನ್ನು ನಾನು ಕಾರ್ ಓಡಿಸ್ತೀನಿ ಅಂತ ಹೇಳ್ಬಿಟ್ಟು ಗೇರೆಲ್ಲ ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ದ ಅಂದರೆ, ಏನೋ ಕಾರ್ ಓಡಿಸಿ ತುಂಬ ವರ್ಷದಿಂದ ಅಭ್ಯಾಸ ಐತೆ ಅನ್ನೋ ಥರ ಓಡಿಸ್ತಾ ಇದ್ದ. ಈ ಥರ ಎಲ್ಲ ಮಕ್ಕಳನ್ನ ನೋಡೋದ್ರಲ್ಲಿ ಏನೋ ಒಂಥರ ಖುಷಿ ಅಲ್ವಾ.
ನೋಡಿ ಅಲ್ಲಿ ಹೆಂಗೆ ಆಡ್ತಿದ್ದಾನೆ ಅಂತ. ಸೊ ಚೆನ್ನಾಗೆಲ್ಲ ಆಟ ಆಡಿಸ್ಕೊಂಡು ಓಡಾಡಿಸ್ಕೊಂಡು ಪಾರ್ಕಲ್ಲೆಲ್ಲ ಬಂದವು. ತುಂಬಾ ಅಡ್ವೆಂಚರಸ್ ಇದ್ದಾವೆ ಅಲ್ಲಿ, ಒಂದೇ ಥರ ಅಂತಲ್ಲ, ತುಂಬ ಚೆನ್ನಾಗಿದ್ದಾವೆ. ಹಾಗೆ ನಾನು ನಮ್ಮ ಅಕ್ಕ ಸ್ವಲ್ಪ ಐಸ್ ಕ್ರೀಮು ಚಿಪ್ಸ್ ಎಲ್ಲ ತಂದ್ವು ಮಕ್ಳಿಗೆ ತಿನ್ನೋದಕ್ಕೆ ಅಂದ್ಬಿಟ್ಟು. ಆಡಿ ಆಡಿ ಸುಸ್ತಾಗಿದ್ರಲ್ಲ, ಸೊ ಅಲ್ಲಿ ಎಕ್ಸಸೈಸ್ ಮಾಡೋವೆಲ್ಲ ಇದ್ವು. ಚಿನ್ನಮ್ಮ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾನೆ, ಬಿಡ್ತಾನೆ ಇಲ್ಲ, ಬೇರೆಯವ್ರಿಗೂ ಬಿಡ್ತಾ ಇಲ್ಲ ಅಲ್ಲಿ ಜಾಗನ ಅವನು. ಬೇರೆಯವ್ರು ಬಂದು ಕೇಳಿದ್ರು ನಂದಿದ್ದು ನನಗೆ ಬೇಕು ಅಂತ ಇದ್ದ. ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದ ಅವನು. ನಮಗೂ ಖುಷಿ ಆಯಿತು ಅವನು ಆ ಥರ ಇದ್ದಿದ್ದನ್ನೆಲ್ಲ ನೋಡಿ. ಫೈನಲಿ ನಾವು ಹೊರಡೋ ಅಷ್ಟೊತ್ತಿಗೆ ಸಂಜೆ ಆಗಿತ್ತು ಫ್ರೆಂಡ್ಸ್. ಅಲ್ಲಿ ಸಂಜೆ ಟೈಮಲ್ಲಿ ಕಲ್ಯಾಣಿ ಹತ್ರ ಇರುವಂಥ ಶಿವನ ಹತ್ರ ನೀರು ಕೂಡ ಹಾರುತ್ತೆ. ಅದನ್ನ ನೋಡೋದಕ್ಕೆ ಒಂಥರ ಚೆಂದ. ಇಲ್ಲಿ ಗಂಟ ಎಷ್ಟು ಹೈಟಲ್ಲಿ ಹಾರುತ್ತೆ ಅಂದರೆ ಅವನ್ನೆಲ್ಲ ನೋಡೋಕ್ಕೆ ಒಂದು ಖುಷಿ. ಯಾಕಂದರೆ ನಮ್ಮ ತುಮಕೂರಲ್ಲೂ ಒಳ್ಳೊಳ್ಳೆ ಪ್ಲೇಸಸ್ ಇದ್ದಾವಪ್ಪ, ಏನು ಬೇರೆ ಕಡೆನೇ ಹೋಗಬೇಕು ಅಂತ ಏನಿಲ್ಲ. ಬಟ್ ನಾವು ಹೋಗಿ ನೋಡಲ್ಲ ಅಷ್ಟೇ. ನಾವು ನೋಡೋದಕ್ಕಾಗಲಿ, ನಾವು ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಲಿ, ನಮ್ಮ ಮಕ್ಕಳನ್ನ ಟೈಮ್ ಸ್ಪೆಂಡ್ ಮಾಡಿಸೋದಕ್ಕಾಗಲಿ ತುಂಬ ಒಳ್ಳೊಳ್ಳೆ ಪ್ಲೇಸ್ಗಳಿದ್ದಾವೆ. ಸೊ ಹತ್ರದಲ್ಲೇ ಇರೋರು ಯಾರ್ಯಾದರೂ ಅಮಾನಿ ಕೆರೆಗೆ ಒಂದ್ಸತಿ ವಿಸಿಟ್ ಮಾಡಿ, ನೀವು ಕೂಡ ನಿಮ್ಮ ಖುಷಿನ ಎಂಜಾಯ್ ಮಾಡಿ. ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thanks for watching. See you in the next vlog.